ನಾನು ಲಕ್ಷ ದುಡಿತಿದ್ದೀನಿ, ನಿಲ್ತಾ ಇಲ್ಲ, ನಿನ್ನ ದುಡ್ಡನ್ನು ನೀನು ಶುದ್ಧಿ ಮಾಡು. ನಿರ್ಮಾ ಸೋಪ್ ಹಾಕ್ಬಿಟ್ಟು ಉಜ್ಬಿಟ್ಟು ತೊಳೆಯೋದಲ್ಲ, ನಾನು ಬರ್ಕೊಡ್ತೀನಿ, ನಿನ್ನ ದುಡ್ಡು ಡಬಲ್ ಆಗುತ್ತೆ.
ನಾವು ಭಾರತೀಯರಲ್ಲಿ ನಾವು ಹೇಗೆ ಅಂದರೆ ತುಂಬ ಆಗಲೇ ತಾವೇ ಹೇಳ್ದಾಗೆ ನಾವು ತುಂಬ ವಿಜ್ಞಾನ ಓದ್ಕೊಂಡ್ಬಿಟ್ಟಿದ್ದೀವಿ, ನಾವು ವಿಜ್ಞಾನಿಗಳು ಅನ್ನೋ ಹಾಗೆ ಕೆಲವರು ನಂಬಿಕೆಯೇ ಇರೋದಿಲ್ಲ ಈ ದೆವ್ವಗಳು ಆತ್ಮಗಳು ಅಂತ ಹೇಳಿದಾಗ. ಸೊ ಆದರೆ ನಾವು ಈ ಮುಂದುವರೆದ ರಾಷ್ಟ್ರಗಳು ಅಥವಾ ಮುಂದುವರೆದಿರುವಂಥ ರಾಷ್ಟ್ರಗಳು, ಅಮೇರಿಕಾದಂತಹ ರಾಷ್ಟ್ರಗಳು, ಚೀನಾದಂತಹ ರಾಷ್ಟ್ರಗಳು ನಾವು ನೋಡಿದಾಗ ಹೆಚ್ಚಿಗೆ ಆ ಭಾಷೆಗಳಲ್ಲೇ ಆ ಲ್ಯಾಂಗ್ವೇಜಲ್ಲೇ ಈ ದೆವ್ವದ ಬಗ್ಗೆ, ಗೋಸ್ಗಳ ಬಗ್ಗೆ ಸಿನಿಮಾಗಳು ಬಂದಿರೋದು ಅಥವಾ ಪುಸ್ತಕಗಳು ಬರೆದಿರುವಂಥದ್ದು ಅಥವಾ ರಿಸರ್ಚ್ಗಳು ಕೂಡ ದೆವ್ವ ಆತ್ಮಗಳ ಮೇಲೆ ಜಾಸ್ತಿ ಬಂದಿರೋದು ಅಂತ ಹೇಳಿದ್ರೆ ಭವಿಷ್ಯ ತಪ್ಪಾಗಲಿಕ್ಕಿಲ್ಲ ಅಲ್ವಾ?
ಅವ್ರಿಗೆ ಸತ್ಯಾಂಶ ಗೊತ್ತು, ಅದಕ್ಕೆ ಮಾಡ್ತಿದ್ದಾರೆ. ನಾವು ಸುಮ್ಮನೆ ಕಾಟಾಚಾರಕ್ಕೆ ತಿಳ್ಕೊಬಿಟ್ಟಿದ್ದೀವಿ ನಾವುಗಳು. ಅರ್ಥ ಆಗ್ತಿದೆಯಾ? ನಾವು ಕರೆಕ್ಟಾಗಿ ಓದಿಲ್ಲ, ಕರೆಕ್ಟಾಗಿ ತಿಳುವಳಿಕೆ ಇಲ್ಲ. ಈಗ ನಾನೊಬ್ಬ ಮೇಧಾವಿ ಅಂತ ಇಟ್ಕೊಳ್ಳಿ ಫಾರ್ ಎಕ್ಸಾಂಪಲ್ಲು, ಸರಿನಾ? ಇವಾಗ ನಾನು ತಿಳ್ಕೊಂಡಿರೋವಂಥದ್ದು, ನಾನು ಅರ್ಥಕೊಂಡಿರುವಂಥದ್ದು ಕೆಲವೊಂದು ವಿಚಾರಗಳನ್ನ ಹೊರಗಡೆ ಹೇಳಿದ್ರೆ ನನ್ನ ಬಿಸ್ನೆಸ್ ನಿಂತೋಗುತ್ತೆ. ಅರ್ಥ ಆಗ್ತಿದೆಯಾ?
ಓಕೆ, ಬಿಸ್ನೆಸ್ ನಿಂತೋಗುತ್ತೆ.
ಇವಾಗ ನಾನು ವೇದ ಎಲ್ಲ ಚೆನ್ನಾಗೇ ಓದಿ ತಿಳ್ಕೊಂಡು ಅದ್ರ ಬಗ್ಗೆ ಎಲ್ಲ ನನಗೆ ಗೊತ್ತಿದೆ, ಸರಿನಾ? ಅದನ್ನು ನಾನು ಬಹಿರಂಗವಾಗಿ ನಿಮಗೆ ಹೇಳಿಕೊಟ್ರೆ ನನ್ನ ಬಿಸ್ನೆಸ್ ನಿಂತೋಗುತ್ತೆ, ಆದಾಯ ನಿಂತೋಗುತ್ತೆ ನಂದು. ಸೊ ಅದಕ್ಕೆ ನಾನು ಹೇಳ್ಕೊಡಲ್ಲ. ಈ ಮೆಂಟಾಲಿಟಿ ಇರುವಂತಹ ಜನ ಸಾಕಷ್ಟು ಜನ ಇದ್ದಾರೆ. ಎಲ್ಲಿವರೆಗೂ ಇವರು ಬ್ರಾಡಾಗಿ ಥಿಂಕ್ ಮಾಡಿ ಇರುವಂತಹ ವಿದ್ಯೆನ ಇನ್ನೊಬ್ರಿಗೆ ಕೊಡೋದಿಲ್ವೋ, ಇನ್ನೊಬ್ರಿಗೆ ತಂಗೆ ತಲುಪಿಸಲ್ವೋ, ಅಲ್ಲಿವರೆಗೂ ನಾವು ಬದಲಾಗಲ್ಲ.
ಓಕೆ,
ನನ್ನ ಪಾಯಿಂಟ್ ಅರ್ಥ ಆಗ್ತಿದೆಯಾ ಏನು ಹೇಳ್ತಿದ್ದೀನಿ?
ಹ್ಞೂ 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 ಕರೆಕ್ಟ್, ಅರ್ಥ ಆಯಿತು. ಹ್ಞೂ ಹ್ಞೂ
ಇವತ್ತು ಯಾರು ಹೋಲಿ ಬುಕ್ಸ್ನ ತಿಳ್ಕೊಂಡಿರೋರಿದ್ದಾರೆ ಹೇಳಿ?
ಹ್ಞೂ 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 ಹ್ಞೂ
ವೇದ ಉಪನಿಷತ್ಗಳಾಗಲಿ, ಬೈಬಲ್ ಆಗಲಿ, ಕುರಾನ್ ಆಗಲಿ ತಿಳ್ಕೊಂಡು ಅದ್ರ ಮೇಲೆ ನಡೀತಿರೋರು ಎಷ್ಟು ಜನ ಇದ್ದಾರೆ ತೋರಿಸಿ.
ಹ್ಞೂ ಬೆರಳೆಣಿಕೆ ಅಂತ ಹೇಳ್ಬೋದು.
ಇವತ್ತೆಲ್ಲ ಹೋಗ್ತವ್ರೆ, ನಾನೊಂದು ಸೈಟ್ ತೊಗೋಬೇಕು,
ಹ್ಞೂ ಹ್ಞೂ ಕಾರ್ ತೊಗೊಬೇಕು, ಬಂಗ್ಲೆ ಕಟ್ಟಬೇಕು.
ಕಾರ್ ತೊಗೋಬೇಕು, ನನ್ನ ಎದುರುಗಡೆ ಮನೆಯವನು ಬಂಗ್ಲೆ ಒಂದು ಸಖತ್ತಾಗಿರೋ ಮನೆ ಕಟ್ಸ್ಬಿಟ್ಟವನೆ, ಅವ್ನಿಗೆ ಹೆಂಗಾನ ಮಾಡಿ ತುಳಿದು ನಾನು ಕಟ್ಟಬೇಕು.
ಹ್ಞೂ ಹ್ಞೂ ಹ್ಞೂ
ಈ ಥರ ಮೆಂಟಾಲಿಟಿ ಇರೋರು ಜಾಸ್ತಿ. ನಾನು ದುಡ್ಡು ಸಂಪಾದನೆ ಮಾಡಬೇಕು, ನಾನು ನನ್ನ ಹೆಂಡತಿ ಮಕ್ಕಳು ಚೆನ್ನಾಗಿದ್ದರೆ ಸಾಕು, ಈ ಥರ ಮೆಂಟಾಲಿಟಿ ಎಲ್ಲಿವರೆಗೂ ಇರುತ್ತೋ ನಮ್ಮ ನಾನೇ ಉದ್ಧಾರ ಆಗಲ್ಲ.
ಮೈ ತುಂಬ ಚಿನ್ನ ಹಾಕಬೇಕು.
ನಮ್ಮ ನಮ್ಮಲ್ಲೇ ತುಳಿಯೋರಿದ್ದಾರೆ. ಅರ್ಥ ಆಗ್ತಿದೆಯಾ? ನೀನೇನೋ ಒಂದು ಒಳ್ಳೆ ಕಾರ್ಯ ಮಾಡ್ತಿದ್ಯಾ ಅಂದರೆ ನಿನ್ನನ್ನು ಕಾಲು ಎಳೆದು ಬೀಳಿಸಿ ತುಳಿದು ಅಪ್ಪಚ್ಚಿ ಮಾಡೋವರೆಗೂ ನಾನು ಬಿಡಲ್ಲ ನಿನಗೆ. ಇಂಥ ಮೆಂಟಾಲಿಟಿ ಇರೋರು ಜಾಸ್ತಿ ಇದೆ. ಅದಕ್ಕೋಸ್ಕರ ನಾವು ಬೆಳೀತಿಲ್ಲ. ನಾವು ಏನಕ್ಕೆ ಬೆಳೀತಿಲ್ಲ ಅಂದರೆ ದುಶ್ಮನ್ ಕಹಾ ಹೇ ಬಗಲ್ ಮೇನೂ ಇಲ್ಲ, ಏನು ನಮ್ಮ ಮೈಂಡೆಲ್ಲ
ಬಗಲ್ ಮೇ ಹೈ. ಹ್ಞೂ
ಮೈಂಡ್ ಒಳಗಡೆನೇ ದುಶ್ಮನ್ ಇದ್ದಾನೆ.
ಓಕೆ.
ಸೊ ಆ ದುಶ್ಮನ್ನ ಹೊರಗಡೆ ತೆಗಿಬೇಕು. ಆ ದುಶ್ಮನ್ನ ಹೊರಗಡೆ ತೆಗೆದು ಅವನನ್ನು ಸಾಯಿಸಿದ್ರೆ ನಾವೆಲ್ಲರೂ ಬೆಳಿತೀವಿ.
ಹ್ಞೂ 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 ಹ್ಞೂ
ಅಮೇರಿಕ ಏನು, ಚೈನಾ ಏನು, ಅವರಪ್ಪ ಆಗ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಅರ್ಥ ಆಗ್ತಿದೆಯಾ? ಫಸ್ಟ್ ಇದನ್ನು ಬಿಡಬೇಕು. ಸೊ ಇದರಿಂದಾನೇ ನಾವು ನಮ್ಮ ಇವಾಗ ಏನಂತೀವಿ, ಇವಾಗ ವಿದ್ಯೆ ಕಲ್ತಿರೋನು ಎದುರುಗಡೆ ಇರೋನಿಗೆ ವಿದ್ಯೆ ದಾನ ಮಾಡಬೇಕು. ಶ್ರೇಷ್ಠ ದಾನ ಏನು ಅಂದರೆ ವಿದ್ಯೆ ದಾನ, ಅನ್ನದಾನ, ಇದೆರಡನ್ನು ಬಿಟ್ಬಿಟ್ಟಿದ್ದೀವಿ ಇವತ್ತು ನಾವು.
ಹ್ಞೂ ಹ್ಞೂ
ಎಲ್ಲಿವರೆಗೂ ನಾವು ವಿದ್ಯೆನ ಇನ್ನೊಬ್ರಿಗೆ ನಾವು ಹೇಳಿಕೊಟ್ಟು ಎದುರುಗಡೆ ಇರೋನಿಗೆ ಅರ್ಥ ಮಾಡಿಸಿ ಅದನ್ನು ಮುಂದಕ್ಕೆ ಹೋಗೋ ಥರ ನಾವು ಪ್ರಾವಿಷನ್ ಮಾಡಿ ಕೊಡಲ್ವೋ ಆ ವಿದ್ಯೆ ಅಲ್ಲೇ ಸತ್ತೋಗುತ್ತೆ.
ಹ್ಞೂ. ಈಗ ನೀವು ಹೇಳ್ತಾ ಇರುವಂಥ ಮಾತಿಗೆ ಒಂದು ಆ್ಯಡ್ ಮಾಡ್ತೀನಿ. ಈಗ ಒಬ್ಬ ವ್ಯಕ್ತಿ ಆತ ಎಷ್ಟೇ ದುಡಿತಾ ಇದ್ರೂ ಕೂಡ, ಎಷ್ಟೇ ಆತನಿಗೆ ಹಣ ಬರ್ತಾ ಇದ್ರೂ ಕೂಡ, ಎಷ್ಟೇ ಶ್ರೀಮಂತಿಕೆ ಇದ್ದರೂ ಕೂಡ ಆತನ ಹತ್ರ ಯಾವುದೂ ನಿಲ್ಲೋದೇ ಇಲ್ಲ. ದಾರಿದ್ರ್ಯ ಅನ್ನೋದು ಬರ್ತಾನೆ ಇರುತ್ತೆ, ಕಷ್ಟ ಅನ್ನೋದು ರಿಪೀಟ್ ಆಗ್ತಾನೆ ಇರುತ್ತೆ. ಸೊ ಇದೆಲ್ಲ ಹೋಗ್ಬೇಕಂದ್ರೆ ಏನಾದರೂ ಮಾರ್ಗ ಇದೆಯಾ ಅಂತೇಳಿ.
ಅದೇ ಹೇಳ್ತಿಲ್ವಾ, ಆ ಕುಲ್ ಬುದ್ಧಿ ಅಂತ ಏನು ಹೇಳ್ತೀವಿ, ಆ ಖಿನ್ನತೆ ಏನು ಒಳಗಡೆ ಇರುತ್ತಲ್ಲ ಅದು ಹೊರಗಡೆ ಬರಬೇಕು.
ಹ್ಞೂ ಹ್ಞೂ ಹ್ಞೂ
ಅದನ್ನು ತೆಗೆದು ಒಗಿಬೇಕು ಅದನ್ನು.
ಹ್ಞೂ ಹ್ಞೂ
ಅದು ಎಲ್ಲಿವರೆಗೂ ಅದನ್ನು ತೆಗಿಯಲ್ವೋ ನಾವು ಶುದ್ಧಿ ಆಗಲ್ಲ ಒಳಗಡೆಯಿಂದ.
ಹ್ಞೂ
ಈಗ ದೇವರ ಒಂದು ಸೃಷ್ಟಿಲಿ ಏನಾಗುತ್ತೆ ಅಂದರೆ, ಕೆಲವ್ರಿಗೆ ಕೊಟ್ಟಿದ್ದಾನೆ, ಐಶ್ವರ್ಯ ಕೊಟ್ಟಿದ್ದಾನೆ, ಆರೋಗ್ಯ ಕೊಟ್ಟಿದ್ದಾನೆ, ಕೆಲವ್ರಿಗೆ ಕೊಟ್ಟಿಲ್ಲ, ಕೆಲವ್ರಿಗೆ ದೇಹನೇ ಸರಿ ಕೊಟ್ಟಿಲ್ಲ, ಕೈಯೋ ಇರಲ್ಲ, ಇಲ್ಲ ಒಂದು ಕಣ್ಣಿರಲ್ವೋ, ಅಂಧರಾಗಿರ್ತಾರೆ, ಮಾತು ಬರಲ್ಲ, ಕಿವಿ ಕೇಳಲ್ಲ, ಕಾಲಿರಲ್ಲ.
ಹ್ಞೂ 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 ಕಾಲಿರೋದಿಲ್ಲ, ಕಣ್ಣಿರಲ್ಲ. ಹ್ಞೂ ಹ್ಞೂ
ಸೊ ಈ ಥರ ಏನೋ ಒಂದು ಲ್ಯಾಪ್ಸ್ ಆಗಿರುತ್ತೆ.
ಹ್ಞೂ
ಅಂತಹ ಸೃಷ್ಟಿನೂ ಮಾಡಿದಾನೆ ಅವನು.
ಹ್ಞೂ
ಇವಾಗ ಒಂದು ದೇವರಾದವನು, ಸೃಷ್ಟಿಕರ್ತ ಆದವನು ಎಲ್ಲರಿಗೂ ಸಮಾನತೆಯಿಂದ ಮಾಡ್ಬೋದಿತ್ತಲ್ಲ, ಏನಕ್ಕೆ ಮಾಡಿಲ್ಲ?
ಹ್ಞೂ
ಏನಕ್ಕೆ ಅಂತ ಯಾರನ್ನ ಹುಡುಕಿದಾರಾ?
ಹ್ಞೂ ಹ್ಞೂ
ರೀಸನ್ ಏನಾದರೂ ಗೊತ್ತಿದೆಯಾ? ಅದನ್ನು ತಿಳ್ಕೊಳ್ಳೋ ಪ್ರಯತ್ನ ಮಾಡಬೇಕು. ಇವಾಗ ನಮ್ಮ ಮನೆ ಅಕ್ಕಪಕ್ಕದಲ್ಲೂ ಮನೆಗಳು ಇದ್ದಾವೆ, ನೈಬರ್ಸ್ ಇರ್ತಾರಲ್ಲ, ಎದುರುಗಡೆ ಮನೆ, ಅಕ್ಕಪಕ್ಕ ಮನೆ, ನೆರೆಹೊರೆಯವರು.
ಹ್ಞೂ ಹ್ಞೂ
ಅವ್ರ ಮನೇಲಿ ನಾವು ಯಾವತ್ತ ನಾವು ಹೋಗಿ ಇಣುಕ್ ನೋಡಿದ್ದೀವಾ?
ಹ್ಞೂ
ಅವ್ರ ಮನೇಲಿ ಅವರು ಒಲೆ ಅಂಟಿಸಿ ಎಷ್ಟು ದಿನ ಆಗಿದೆ ಅಂತ
ಹ್ಞೂ ಹ್ಞೂ
ನೋಡಿಲ್ಲ. ಜೊತೆಲೇ ನಾವು ಸುತ್ತಾಡ್ತಿರ್ತೀವಿ, ಜೊತೆಲೇ ಟೀ ಕುಡಿತೀವಿ, ಜೊತೆಲೇ ಇರ್ತೀವಿ. ಯಾವತ್ತೂ ನಾವು ಬಾಯ್ ಬಿಟ್ಟು ಕೇಳಲ್ಲ, ಹೆಂಗಿದ್ಯಾ ಮಗ ನೀನು, ಹೆಂಗೆ ನಡೀತಿದೆ ನಿನ್ನ ಜೀವನ,
ಹ್ಞೂ
ಹೇಗಿದೆಯಾ ನೀನು, ಏನಾದರೂ ನಿನಗೆ ಕೊರತೆ ಇದೆಯಾ
ಹ್ಞೂ
ಅಂತ ಯಾವತ್ತನ ಕೇಳಿದ್ದೀವ? ಅಯ್ಯೋ ಸಾಯ್ಲಿ ಬಿಡು ಅವನು, ನಾವು ಚೆನ್ನಾಗಿದ್ರೆ ಸಾಕು ಅನ್ನೋ ಮೆಂಟಾಲಿಟಿನೇ ಜಾಸ್ತಿ.
ಹ್ಞೂ ಹ್ಞೂ
ಎಲ್ಲಿವರೆಗೂ ಈ ಥರ ಇರುತ್ತೋ ಆಗಲ್ಲ. ಇಲ್ಲಿ ದೇವರು ಏನಕ್ಕೆ ಆ ರೀತಿ ಸೃಷ್ಟಿ ಎರಡು ಎರಡು ಭೇದ ಭಾವ ಮಾಡಿದಾನಂದರೆ, ಅವ್ರುಗಳು ಏನಿದಾರಲ್ಲ, ಕೈಲಾಗದಿರೋವಂಥವ್ರು, ಅಸಹಾಯಕರು, ಹಸಿದವರು, ಅನಾಥರು ಸಾಕಷ್ಟಿದೆ.
ಹ್ಞೂ ಹೌದು. ಹ್ಞೂ ಹ್ಞೂ
ಇಂಥವರೆಲ್ಲ ಇರೋ ಅಂಥವ್ರು, ಐಶ್ವರ್ಯ ಕೊಟ್ಟಿರೋರು, ಆರೋಗ್ಯ ಕೊಟ್ಟಿದ್ದಾನೆ, ಕೈಕಾಲು ಚೆನ್ನಾಗಿ ಗಟ್ಟಿ ಮಾಡಿದ್ದಾನೆ, ಇರಾಕೊಂದು ಸೂರು ಕೊಟ್ಟಿದ್ದಾನೆ, ಒಳ್ಳೆ ಕಮಾಯಿ ಇದೆ, ಏನು ಮಾಡಿದಾನಲ್ಲ, ಇವ್ರುಗಳು ಮೋಕ್ಷ ಪಡೆಯೋದಕ್ಕೆ ಇವ್ರುಗಳು ಮೆಟ್ಲು.
ಹ್ಞೂ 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 ಹ್ಞೂ.
ಅರ್ಥ ಆಗ್ತಿದೆಯಾ? ಈ ಮೆಟ್ಲು ಮೇಲೇ ಹೋಗ್ಬೇಕು ನಾವು.
ಅಂದರೆ ಹೇಗೆ ವಿವರಣೆ ಕೊಡಿ, ಅರ್ಥ ಆಗಲಿಲ್ಲ.
ಹೇಳ್ತೀನಿ.
ಹ್ಞೂ.
ಇವಾಗ ನೀವು ಒಂದು 30,000 ದುಡಿತಿದ್ದೀರಾ ಅಂತ ಇಟ್ಕೊಳ್ಳಿ.
ಓಕೆ.
ಆ 30,000 ನೀವೇನು ದುಡಿತಿದ್ದೀರಾ ಅದು ನಿಮ್ಮದಲ್ಲ, ಅದರಲ್ಲಿ ಅವ್ರ ಹಕ್ಕು ಕೂಡ ಇದೆ.
ಹ್ಞೂ ಹ್ಞೂ ಹ್ಞೂ. ಮತ್ತೆ? ಹ್ಞೂ ಹ್ಞೂ
ಇದೇ ಅವನ ನಿಯಮ.
ಅದೇ ಹೇಗೆ ಸರ್, ನಾನು ದುಡಿಯೋದು ನಾನೇ ತಿನ್ನಬೇಕು, ಅವ್ರಿಗೇನು ಹಕ್ಕಿರುತ್ತೆ?
ಹಾಂ, ಅದನ್ನೇ ಹೇಳ್ತಾ ಇದ್ದೀನಿ.
ಹ್ಞೂ
ಅದಕ್ಕೆ ದುಡ್ಡು ನಿಲ್ತಾ ಇಲ್ಲ, ನಾನು ಲಕ್ಷ ದುಡಿತಿದ್ದೀನಿ ನಿಲ್ತಾ ಇಲ್ಲ.
ಹ್ಞೂ ಹ್ಞೂ ಲಕ್ಷ. ಹ್ಞೂ ಹ್ಞೂ
ಏನಕ್ಕೆ ನೀನು ಲಕ್ಷ ದುಡಿದ್ಮೇಲೆ ನಿಲ್ಲಬೇಕಲ್ಲ, ಏನಕ್ಕೆ ನಿಲ್ತಾ ಇಲ್ಲ?
ಹ್ಞೂ ಹ್ಞೂ ಹ್ಞೂ
ನಿನ್ನ ದುಡ್ಡನ್ನು ನೀನು ಶುದ್ಧಿ ಮಾಡಬೇಕು.
ಓಕೆ, ಹೇಗೆ?
ದುಡ್ಡನ್ನು ಶುದ್ಧಿ ಮಾಡೋದಂದರೆ ನಿರ್ಮಾ ಸೋಪ್ ಹಾಕ್ಬಿಟ್ಟು ಉಜ್ಬಿಟ್ಟು ತೊಳೆಯೋದಲ್ಲ.
ಹ್ಞೂ
ದುಡ್ಡನ್ನು ಶುದ್ಧಿ ಮಾಡೋದೇನೆಂದರೆ, ನೀನು ಇವಾಗ ಒಂದು 30,000 ದುಡಿತಿದ್ಯಾ ಅಂದರೆ ಅದರಲ್ಲೊಂದು 2,000, ಜಾಸ್ತಿ ಇಲ್ಲ, 2,000 ಅವ್ರ ಮೇಲೆ ಖರ್ಚು ಮಾಡು.
ಹ್ಞೂ
ಆ ಹಸಿದವರಿಗೆ ಹೊಟ್ಟೆ ತುಂಬಿಸು, ಆ ಅನಾಥರಿಗೆ ಬಟ್ಟೆ ಕೊಡಿಸು, ಸೂರಿಲ್ದಿರೋರಿಗೆ ಏನೋ ಒಂದು ನೆಲೆ ಮಾಡು. ಇಲ್ವಾ ಅಕ್ಕಪಕ್ಕದ ಮನೆಯವರು ಇಣುಕ್ ನೋಡು, ಅವ್ರ ಮನೇಲಿ ಒಲೆ ಅಂಟಿದೆಯಾ, ಒಲೆ ಅಂಟಿಸಿ ಎಷ್ಟು ದಿನ ಆಗಿದೆ, ಅವರು ತಿಂದಿದ್ದಾರಾ ಇಲ್ವಾ, ಅವ್ರಿಗೊಂದು ತಿಂಗಳು ರೇಷನ್ ಹಾಕ್ಸ್ಬಿಡು.
ಹ್ಞೂ ಹ್ಞೂ
ಇಲ್ಲ ಒಂದು 15 ದಿನಕ್ಕೆ, ಇಲ್ಲ ಒಂದು ವಾರಕ್ಕೆ ಆಗೋಷ್ಟು ರೇಷನ್ ಹಾಕ್ಸು.
ಓಕೆ.
ಇದು ನಿನ್ನ ದುಡ್ಡನ್ನು ನೀನು ಶುದ್ಧಿ ಮಾಡೋದು.
ಹ್ಞೂ ಹ್ಞೂ
ಇದು ಮಾಡಿದಾಗ ನಿನ್ನ ದುಡ್ಡು ನಿಲ್ಲುತ್ತೆ. ನೀನು 1 ರೂಪಾಯಿ ಕಮಾಯಿ ಮಾಡು, ಆ 1 ರೂಪಾಯಿ ನೀನು 4 ಆಣಿ ಖರ್ಚು ಮಾಡಿ 75 ಪೈಸಾ ಉಳಿಯುತ್ತೆ ನಿನಗೆ.
ಹ್ಞೂ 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 ಓಕೆ, ಒಳ್ಳೆಯ.
ಅದೇನೋ ಹೇಳ್ತಾರೆ, ಗುರೂಜಿ ನಾನು ದುಡಿತಾ ಇದ್ದೀನಿ, ದುಡ್ಡೇ ನಿಲ್ತಿಲ್ಲ, ನಾನು ಏನು ಮಾಡಬೇಕು, ಒಂದು ಯಂತ್ರ ಮಾಡಿಕೊಡಿ ಗುರೂಜಿ.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ
ಯೋ ಇಡಯ್ಯ ಫೋನ್,
ಆ ಯಂತ್ರಕ್ಕೆ ಸಾವಿರಾರು ರೂಪಾಯಿ ಖರ್ಚು ಮಾಡೋದು. ಹ್ಞೂ ಅದನ್ನೇ ಬಡವ್ರಿಗೆ ಊಟ ಕೊಡಿ.
ಅದೇ ಖರ್ಚು ಅಲ್ಲಿ ಮಾಡು, ನಿನ್ನ ದುಡ್ಡು ಡಬಲ್ ಆಗುತ್ತೆ, ನಾನು ಬರ್ಕೊಡ್ತೀನಿ, ನಿನ್ನ ದುಡ್ಡು ಡಬಲ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನೀನು 100 ರೂಪಾಯಿ 20 ರೂಪಾಯಿ ಖರ್ಚು ಮಾಡು ಅಂಥವ್ರ ಮೇಲೆ ನಿನಗೆ ಡಬಲ್ ದುಡ್ಡು ಬರುತ್ತೆ.
ಹ್ಞೂ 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 ಹ್ಞೂ
ಈ ಗ್ಯಾರಂಟಿ ಕೊಡ್ತೀನಿ ನಾನು. ಈ ದುಡ್ಡು ನಿಲ್ಲೋದಕ್ಕೆ ಇದೇ ರೆಮಿಡಿ.
ಹ್ಞೂ
ಇದು ಬಿಟ್ಟರೆ ಬೇರೆ ಯಾವ ಯಂತ್ರನೂ ವರ್ಕ್ ಮಾಡಲ್ಲ, ಯಾವ ಲಕ್ಷ್ಮಮ್ಮನೋ ಬಂದು ನಿನಗೆ ದುಡ್ಡು ಕೊಡಲ್ಲ, ದುಡ್ಡಿಗೆ ಹಿಂಗೆ ಅಡ್ಡ ನಿಂತ್ಕೊಳ್ಳಲ್ಲ. ನಿನಗೆ ಇದ್ರದ್ದು ಏನು ಪರಿಹಾರ, ಅವ್ರ ಮೇಲೆ ನೀನು ಖರ್ಚು ಮಾಡು, ನಿನ್ನ ದುಡ್ಡು ಡಬಲ್ ಆಗುತ್ತೆ.
ಓಕೆ.
ಇದು ನಾನು ಮಾಡಿರೋ ನಿಯಮ ಅಲ್ಲ, ಅವನು ಹೇಳಿರೋ ನಿಯಮ.
TV12 Kannada, ಇದು ಕನ್ನಡಿಗರ ಧ್ವನಿ.